ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttige ತಮಗೆ ಎಂದಿನಂತೆ ಆದರದ ಸ್ವಾಗತ. ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ತಮ್ಮನ್ನು ಬರ್ಮಾಡ್ಕೋತಾ ಇದ್ದೀನಿ ಒಂದು ವಿಶೇಷವಾದ ಸಂಚಿಕೆಗೆ. ಇದು ಒಂದು ಹೋಟೆಲ್ ಅಂತ ಹೇಳೋಕ್ಕಾಗೋದಿಲ್ಲ, ನಮ್ಮ ಸಾಂಸ್ಕೃತಿಕ ಭಾಗ ಅಂತಾನೆ ಹೇಳಬೇಕು. ಹಾಗಾಗಿ ಮಲ್ಲೇಶ್ವರಮ್ಮನ ಹಳ್ಳಿ ಮನೆಯಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ಹಬ್ಬದ ರಂಗೇರಿದೆ. ರಂಗೋಲಿ ಹಾಕಿ ತೋರಣ ಕಟ್ಟಿ ಸ್ವಾಗತ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಹೋಟೆಲ್ನವರು. ಬನ್ನಿ, ಅದ್ರ ಪರಿಚಯ ಮಾಡಿಸ್ತೀನಿ. ದೂರ ದೂರ ಕ್ಯೂ ನಿಂತ್ಕೊಂಡಿದೆ ಊಟಕ್ಕಾಗಿ. ಬಟ್ ಎಷ್ಟೇ ಸಾಲಿದ್ರೂ ಕೂಡ ಇಲ್ಲಿ ದೂರ ದೂರದಿಂದ ಜನ ಬರ್ತಾರೆ ಊಟ ಮಾಡ್ಕೊಂಡು ಹೋಗೋದಕ್ಕೆ. ಕಾರಣ ಏನು ಅಂತ ಹೇಳಿದ್ರೆ ಗೆಳೆಯರೆ, ನಾವು ಹಬ್ಬಗಳನ್ನ ಕಳ್ಕೊಂತಿರುವಂಥ ಕಾಲ. ಆಮೇಲೆ ಎಲ್ಲಾದರೂ ಹುಡುಕ್ಬೇಕಂದ್ರೆ ಎಲ್ಲಿ ಸಿಗೋದಿಲ್ಲ. ಬೆಂಗಳೂರಲ್ಲಿ ಇಲ್ಲಿ ಮಾತ್ರ ಈ ವಿಶೇಷವಾದ ಹಬ್ಬದ ವಾತಾವರಣ ನಿಮಗೆ ಸಿಗುತ್ತೆ. ಹಾಗಾಗಿ ಅದ್ಭುತವಾದ ಬಾಳೆ ಎಲೆ ಊಟ ಸಿಗುತ್ತೆ. ಇಲ್ಲಿ ಕುಟುಂಬ ಸಮೇತ ಮಕ್ಕಳನ್ನ ಕರ್ಕೊಂಡು ಊಟಕ್ಕೆ ಬರೋದು ವಾಡಿಕೆ. ಬನ್ನಿ, ಅದ್ರ ಕತೆ ಕೂಡ ಹೇಳ್ತೀನಿ, ವಿಶೇಷವಾದ ಕತೆ ಇದೆ. ಆ ಕತೆ ಜೊತೆಗೆ ಯುಗಾದಿ ಹಬ್ಬದ ಊಟಕ್ಕೆ ತಮಗೆ ಸ್ವಾಗತ ಗೆಳೆಯರೇ. ಹೇಳಿ ಸರ್, ಕ್ಯೂ ಅಲ್ಲಿ ನಿಂತಿದ್ದೀರಿ, ಇನ್ನೂ ಕ್ಯೂ ಬಂದಿಲ್ಲ.
ಇನ್ನು ಬರ್ತಾ ಇದೆ ಸರ್, ಕಾಯಬೇಕು.
ಹಾ, ಹೇಳಿ ಸರ್ ಇದ್ರ ವಿಶೇಷ.
ಒಳ್ಳೆ ಊಟ ಸಿಗುತ್ತೆ ಇಲ್ಲಿ, ಹಾಗೆ ಬರ್ತಾ ಇರ್ತೀವಿ, ರೆಗ್ಯುಲರ್ ಬರ್ತಾ ಇರ್ತೀನಿ ನಾನು ಇಲ್ಲಿ.
ಹಾ,
ರೆಗ್ಯುಲರ್ ಅಕೇಶನಲ್ ಹಬ್ಬಗಳಲ್ಲಿ ಬರ್ತಾ ಇರ್ತೀನಿ ಅಲ್ಲಿ.
ಓಕೆ.
ತುಂಬ ರುಚಿಕಟ್ಟಾಗಿರುತ್ತೆ.
ಏನ್ ಸರ್ ಇಲ್ಲಿ Halli mane ವಿಶೇಷ ನೀವು ಅನ್ಕೊಂಡಂಗೆ?
ಅಂದರೆ Halli mane ಥರನೇ ಇರುತ್ತೆ ವಾತಾವರಣ, ಹಬ್ಬದ ಸಡಗರ ಇರುತ್ತೆ.
ಹಾ ಹಾ
ಈ ಹಿಂದೆ ಎಲ್ಲ ಮನೆಗಳಲ್ಲಿ ಮಾಡ್ತಾಯಿದ್ರು ಹಬ್ಬಗಳನ್ನ, ಈಗ ಹಬ್ಬಗಳೆಲ್ಲ ನಿಂತೋಗ್ಬಿಟ್ಟಿದ್ದಾವೆ.
ಹಾ ಹಾ,
ಈ ಬೆಂಗಳೂರಲ್ಲಿ ಏನಾಗಿದೆ ಅಂದರೆ ಯಾರೇ ಬಂದರು ಗೆಸ್ಟ್ ಬಂದರು ಹೋಟೆಲಿಗೆ ಹಾಕೊಂಡು ಊಟ ಮಾಡಿಸೋ ಅಷ್ಟೇ, ಮನೇಲಿ ಮಾಡೋ ಅಷ್ಟು ಇಲ್ಲ, ತಾಳ್ಮೆ ಇಲ್ಲ ಅವರಿಗೆ.
ತಾಳ್ಮೆ ಇಲ್ಲ.
ಅದು ಒಂಥರ ಇದು ಕಲ್ಚರ್ ಚೆನ್ನಾಗಿದೆ ಇಲ್ಲಿದು ಹೋಟೆಲ್ದು.
ಎಲ್ಲಿ ಮಿಸ್ ಆಯ್ತು ಅಂತೀರಿ? ಯಾಕೆ ಹಂಗೆ ಇಷ್ಟು ದಿವಸ ನಡ್ಕೊಂಡು ಬಂದಿತ್ತು?
ಯಾಕೆ ಜನ್ರೇಷನ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಟೈಮ್ ಇಲ್ಲ ಅವರಿಗೆ, ಪುರ್ಸೊತ್ತಿಲ್ಲ ಅಡುಗೆ ಮಾಡ್ಲಿಕ್ಕೆ.
ಹ್ಮ್
ಮನೆಯಲ್ಲಿ ಕೂತ್ಕೊಂಡು ಹೆಂಗಸರು ಡ್ಯೂಟಿ ಹೋಗ್ತಾರೆ, ಗಂಡಸರು ಡ್ಯೂಟಿ ಹೋಗ್ತಾರೆ, ಎಲ್ಲಿ ಟೈಮ್ ಇಲ್ಲ ಬಂತು ಅವರಿಗೆ.
ಹ್ಮ್ ಓ ಓ ಇಬ್ರು ಕೆಲ್ಸಕ್ಕೆ ಹೋಗೋದ್ರಿಂದ ಇಬ್ಬರಿಗೆ ಆಗ್ತಿಲ್ಲ ಟೈಮ್.
ಇಲ್ಲ, ಮನೆಯಲ್ಲಿ ಅತ್ತೆ ಇರ್ತಾರೆ, ಅವರು ಇರಲ್ಲ. ಈಗೆಲ್ಲ ಅತ್ತೆ ಇಲ್ಲ, ಜಾಯಿಂಟ್ ಫ್ಯಾಮಿಲಿ ಇಲ್ಲ, ಈಗ ಇಂಡಿವಿಜುವಲ್ ಫ್ಯಾಮಿಲಿ.
ಹಾ,
ಗಂಡ ಹೆಂಡತಿ ಮಕ್ಕಳು ಇರೋದೇ ಹೆಚ್ಚು, ಅದೇ ಫ್ಯಾಮಿಲಿ ಈಗ. ಆ ಥರ ಆಗಿದೆ ಕಲ್ಚರ್ ಈಗ.
ಅವಾಗ ಹಬ್ಬ ಅಂದ್ರೆ ಹಿಂದಿನ ದಿವಸನೇ ರೆಡಿ ಆಗ್ತಿತ್ತು.
ಹಬ್ಬ ಅಂದರೆ ಎಲ್ಲ ಹಿಂದಿನ ರಾತ್ರಿ ಎಲ್ಲ ಕುತ್ಕೊಂಡು ಮಾಡೋರು, ಅಕ್ಕಪಕ್ಕದೆಲ್ಲ ಸೇರ್ಕೊಂಡು ಮಾಡೋರು, ಮನೆ ಮಂದಿ ಎಲ್ಲ ಸೇರ್ಕೊಳ್ಳೋರು, ಎಲ್ಲ ನೆಂಟರುಗಳು ಬರೋರು.
ಹಾ ಹಾ,
ಈಗ ಇಲ್ಲ, ಅದು ಆ ಕಲ್ಚರ್ ಇಲ್ಲ, ಹೋಯ್ತು. ಅದನ್ನ ಕಾಣಬೇಕು ಅಂದ್ರೆ ಎಲ್ಲೇ ಬರ್ಬೇಕು ನಾವು.
ಅಟ್ಲೀಸ್ಟ್ ಇವರಾದ್ರೂ ಇದನ್ನು ಉಳಿಸಿದ್ದಾರೆ, ಅದಕ್ಕೆ ಖುಷಿ ಪಡ್ಬೇಕು.
ಉಳಿಸಿದ್ದಾರೆ, ಅದಕ್ಕೆ ಖುಷಿ ಪಡ್ಬೇಕು ನಾವು ಅಷ್ಟೆ.
ಓಕೆ, ಸರ್, ಇದ್ರ ಜರ್ನಿ ಹೇಳಿ ಸರ್, ಯಾವಾಗ್ನಿಂದ ಶುರುವಾಯಿತು, ಹೇಗೆ ಇದು?
ನಮ್ಮ ಇದು ಶುರುವಾಗಿದ್ದು 2002ರಲ್ಲಿ ನಾವು Halli mane opening ಮಾಡಿದ್ದು.
ಹಾಂ.
ಆಮೇಲೆ 2006ರಿಂದ ಹಬ್ಬದ ಊಟ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡ್ತು.
ಓಕೆ.
ಯುಗಾದಿ, ಸಂಕ್ರಾಂತಿ ಎಲ್ಲ ಹಬ್ಬಗಳು ಒಂದೊಂದು ಆಚರಣೆ, ಯಾವ್ದಾವ್ದು ಹಬ್ಬ ನಮ್ಮ ಸಂಸ್ಕೃತಿಯಲ್ಲಿದೆ ಎಲ್ಲ ಹಬ್ಬನೂ ನಾವು ಆಚರಣೆ ಮಾಡ್ತಾಯಿದ್ವಿ.
ಹಾಂ ಹಾಂ ಓಕೆ,
ನಮ್ಮ ಗ್ರಾಹಕರು ಅದಕ್ಕೆ ಒಳ್ಳೆ ಉತ್ತಮ ಉತ್ತೇಜನ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ ಸರ್.
ಹಾಂ,
Halli mane ಅಂತ ಹೆಸರೇ ಚಂದ, ಇದನ್ನ ಹೇಗೆ ಇಟ್ರಿ ಸರ್?
ನಾವು ಹಳ್ಳಿಯಿಂದ ಬಂದವರು.
ಹಾಂ, ಮೂಲತಃ ಯಾವೂರು ಸರ್?
ಮೂಲತಃ ನಾವು ಉಡುಪಿ ತಾಲೂಕಿನಲ್ಲಿ ಬ್ರಹ್ಮಾವರ ಹತ್ರ ನೀಲಾವರ ಅಂತಿದೆ,
ಹಾಂ ಹಾಂ ಹಾಂ
ಅಲ್ಲಿ ಹುಟ್ಟಿ ಬೆಳೆದವರು.
ಓಕೆ.
ಅಲ್ಲಿಂದ ಹಾಗೆ ನಾವು ಶ್ರಮಜೀವಿಗಳು, ಹಾಗೆ ಹಾಗೆ ಸ್ವಲ್ಪ ಕಷ್ಟಪಟ್ಟು ಮುಂದೆ ಬಂದು ಹಾಗೆ Halli mane ಅಂತ ನಮ್ಮ ಸ್ನೇಹಿತರು ಪ್ರಭಾಕರ್ ಅಂತ ಒಬ್ಬರು ಇದ್ರು ಜೊತೆಗೆ, ಅವರು ಹಳ್ಳಿಯಿಂದ ಬಂದ್ರಿಂದ ಹಳ್ಳಿ ವಾತಾವರಣ ಸೃಷ್ಟಿ
ಹಾಂ ಓಕೆ. ಹಾಂ ಹಾಂ
ಮಾಡಬಾರ್ದು ಯಾಕೆ ಅಂತ ಅವರು ಒಂದು ಕಲ್ಪನೆ ಆಗಿತ್ತು.
ಹಾಂ
ಅವರ ಕಲ್ಪನೆ ಪ್ರಕಾರ ಅವರು ನಮ್ಮ ಜೊತೆಗೆ ಇದ್ದರು. ಆವಾಗ ಜೊತೆಗೆ ಇದ್ದು ಅವರು ಒಳ್ಳೆಯ ಸಹಕಾರ ಕೊಟ್ಟು Halli mane ಅಂತ ಒಂದು ನಾಮಕರಣ ಮಾಡೋಕ್ಕೆ ಒಂದು ಉತ್ತೇಜನ ಕೊಟ್ಟರು.
ಹಾಂ ಹಾಂ ಓಕೆ ಓಕೆ.
ನಾವೆಲ್ಲ ಕಾಡುಗೋಡಿಯಿಂದ ಬಂದಿರೋದು.
ಹಾಂ
ಅಲ್ಲಿ ಈ ಥರದ ಊಟ ಯಾವತ್ತೂ ಸಿಗಲ್ಲ.
ಹಾಂ ಹಾಂ
ಎಲೆ ಊಟ, ಪ್ರಾಪರ್ ಸೌತ್ ಇಂಡಿಯನ್ ಕರ್ನಾಟಕ ಶೈಲಿ ಊಟ ಅಲ್ಲಿ ಸಿಗಲ್ಲ.
ಹಾಂ
ಅದಕ್ಕೋಸ್ಕರ ನಾವು ಸುಮಾರು ಸತಿ ಮೆಟ್ರೋ ಇಂದ ಬರ್ತೀವಿ, ಇಲ್ಲ ಕಾರಲ್ಲೇ ಬರ್ತೀವಿ ಎಲ್ಲರೂ ಒಟ್ಟಿಗೆ.
ಓಕೆ.
ಅಂಡ್ ಇವತ್ತು ಹಬ್ಬ, ಎಲ್ಲ ಇಡೀ ಫ್ಯಾಮ್ಲಿ ನಾವು 6 ಜನ ಇಲ್ಲಿದ್ದೀವಿ.
ಎಲ್ಲ ನಿಮ್ಮ ಫ್ಯಾಮ್ಲಿ? ಹಾಂ
ನಮ್ಮ ಅತ್ತೆಯಿಂದ, ಅವ್ರಿಗಿವಾಗ 83 ವರ್ಷ.
ಹಾಂ, 83 ವರ್ಷ. ಓ, ಅಮ್ಮಂಗೆ.
ಹೌದು.
ಓಕೆ. ಹಾಂ
ಸೊ ಅವರೂ ಇಲ್ಲೇ ಊಟ ಮಾಡೋಣ ಅಂತ ಆಸೆ ಇತ್ತು, ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ.
ಹಾಂ ಹಾಂ, ಏನು ಅನ್ನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ ಊಟ, ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ಓಕೆ. ಹಾಂ
ಇನ್ನೊಂದು ಸ್ವಲ್ಪ
ಹ್ಞೂ ಓಕೆ.
ಸೊ ಮನೆಯಲ್ಲೇ ಮಾಡ್ದಂಗಿದೆ, ಆದ್ರೆ ಮನೇಲಿ ಮಾಡೋ ಅಷ್ಟು ಕೆಲಸ ಇಲ್ಲ ಅಷ್ಟೇ.
ಹಾಂ ಹಾಂ,
ಇಲ್ಲ ಆರಾಮಾಗಿ ತಿನ್ಕೊಂಡು ನಾವು ಹೊರಡ್ಬೋದು.
ಹೋಗ್ಬೋದು. Okay, thank you.
Thank you so much.
ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಗಿರಿಜಾ.
ಗಿರಿಜಮ್ಮನವರು. 83 ವರ್ಷ ಅಂತ ಕೇಳಿದೆ.
ಹೌದು ಹೌದು, ಯಾವಾಗಲೂ ನಾನೇ ಮಾಡ್ತಿದ್ದೆ ಮನೇಲಿ.
ಓಹೋ, ಹಾ
ಈ ವರ್ಷ ಆಗಲಿಲ್ಲ ಅಂದ್ಬಿಟ್ಟು ಮಕ್ಕಳು ಇಲ್ಲಿ ಕರ್ಕೊಂಬಂದಿದ್ದಾರೆ.
ಹಾ,
ಇವ್ರು ಮೂರು ಜನ ಮಕ್ಕಳು, ಗಂಡು ಮಕ್ಕಳು.
3 ಜನ ಮಕ್ಕಳು ನಿಮಗೆ.
ಹಾಂ, ಗಂಡು ಮಕ್ಕಳು.
ಹಾ ಹಾ,
ಮೊಮ್ಮಕ್ಕಳು ನಾಲ್ಕು ಜನ.
ಓ ಹಾ,
ಅವರಿಬ್ಬರು ಅಮೇರಿಕಾದಲ್ಲಿ ಓದ್ತಾ ಇದ್ದಾರೆ.
ಹ್ಮ್
ಒಬ್ಬನ ಕೆಲಸದಲ್ಲಿದ್ದಾನೆ, ದೊಡ್ಡ ನಾಸಾದಲ್ಲಿ ಕೆಲಸದಲ್ಲಿದ್ದಾನೆ ದೊಡ್ಡ ಮೊಮ್ಮಗ.
ಹ್ಮ್ ಹ್ಮ್
ಸರಿ, ಇಲ್ಲಿಬ್ಬರಿದ್ದಾರೆ ಮೊಮ್ಮಕ್ಕಳು, ಅವರು ಓದ್ತಾ ಇದ್ದಾರೆ.
ಹ್ಮ್
ಇನ್ನು ಇವನು ಕೆಲ್ಸಕ್ಕೆ ಹೋಗ್ತಾ, ಇವನು ಇಂಜಿನಿಯರ್ ಆಯಿತು, ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಹಾ, ಓಕೆ.
ನಾನು ಎಲ್ಲರನ್ನೂ ಇದಕ್ಕೆ ಸರ್ವ್ ಮಾಡಿದ್ದೀನಿ ನೋಡ್ಕೊಂಡು.
ಬಹಳ ದೊಡ್ಡ ಸಾಧನೆ ಅಮ್ಮ ನಿಮ್ದು. ಎಲ್ರನ್ನೂ ನೋಡೋ ಮಾಸ್ಟರ್ ಡಿಗ್ರಿ ಕೊಡಿಸಿ ಅವ್ರು ಆ ಮಟ್ಟಿಗೆ ಓದಿ ಸೆಟ್ಲ್ ಆಗಿದ್ದಾರೆ.
ಹ್ಞೂ. ಇಲ್ಲ, ನಾನು ಕೊಡ್ಸೋದು ಹೆಚ್ಚಲ್ಲ, ಅವ್ರು ಓದಿರೋದು ಹೆಚ್ಚು ಅಲ್ವಾ?
ಹಾ
ಚೆನ್ನಾಗಿ ಇಂಟ್ರೆಸ್ಟೆಡ್ ಓದಿದಾರಲ್ವಾ, ಅದಕ್ಕೆ ನಮ್ಮದು ನಮ್ಮ ಖುಷಿ ಅಷ್ಟೆ.
ಹಾ ಓಕೆ. ನಿಮ್ಮ ಕಾಲದ ಹಬ್ಬ ಈಗಿಂದ ನೆನೆಸ್ಕೊಂಡ್ರೆ ಏನ್ ಅನ್ಸುತ್ತೆ?
ನಮ್ಮ ಕಾಲದಲ್ಲಿ ಅಂದರೆ ನಾವೇ ಎಲ್ಲ ಈ ಥರ ಮಾಡ್ತಾಯಿದ್ವಿ, ಮಕ್ಳಿಗೂ ಬಡಿಸ್ತಿದ್ವಿ, ನಾವು ಖುಷಿಯಾಗಿ ಮನೇಲಿ ತಿಂತಾಯಿದ್ವಿ.
ಹಾ ಹಾ
ಆದರೆ ಇವಾಗ ನನ್ನ ಕೈಲೂ ಆಗಲ್ಲ, ಪಾಪ ಮಕ್ಕಳು ಸೊಸೆದಿರೋ ಅವರೆಲ್ಲ ಆಚೆಯಿಂದ ಬಂದಿರ್ತಾರೆ, ಅವ್ರ ಕೈಲೂ ಮಾಡ್ಸೋಕ್ಕಾಗಲ್ಲ ನಾವು.
ಹಾ
ಅದಕ್ಕೋಸ್ಕರ ಖುಷಿಯಾಗಿ ಬಂದು ಎಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಚೆನ್ನಾಗಿದೆ ಅಮ್ಮ ಊಟ?
ಹ್ಞೂ, ತುಂಬ ಚೆನ್ನಾಗಿದೆ.
ನೀವು ಹೇಗೆ ಸರ್ ಊರಿಂದ ಬರ್ಬೇಕಾದ್ರೆ ಯಾವ ನಿಮಿತ್ತ ಬಂದಿದ್ರಿ, ಹೇಗೆ ಅಂತ
ನಾನು ಸಣ್ಣ ಒಂದು ವೃತ್ತಿ, ಒಂದು ಕ್ಯಾಂಟೀನ್ ಥರ ಓಪನ್ ಮಾಡಿದೆ ಮೊದಲು,
ನೀವು? ಹಾ ಓಕೆ.
ಬೇರೆ ಕಡೆ. ಹಾಗೆ ಜಯನಗರದಲ್ಲಿ ಒಂದು ದೋಸೆ ಕ್ಯಾಂಪ್
ಹಾ
ಅಂತ ಓಪನ್ ಮಾಡಿದ್ವಿ.
ಓಕೆ.
ಅದು ಒಳ್ಳೆ ತುಂಬ ಹೆಸರುವಾಸಿಯಾಗಿ ತುಂಬ ಈ ಥರನೇ ಕ್ಯೂ ನಿಂತು ಜನ ದೋಸೆ ತಿನ್ನೋಕ್ಕೆ ಶುರು ಮಾಡಿದರು.
ಹ್ಮ್ ಹ್ಮ್
ಹಾಗೆಯೇ ಮಲ್ಲೇಶ್ವರ ಕಡೆ ಒಂದು ದರ್ಶನ ನಮ್ಮ ಸ್ನೇಹಿತರೆಲ್ಲ ಬಂದು ಮಾಡ್ಕೊಂಡು ಹೋದಾಗ ಇಲ್ಲೊಂದು ಸಣ್ಣ ಹೊಂಚಿನ ಮನೆ ಹೋಟೆಲ್ ಇತ್ತು.
ಹ್ಮ್
ಆ ಹೋಟೆಲ್ ಮಾಲೀಕರನ್ನ ನಾನು ಮಾತಾಡಿಸಿದಾಗ ಅವರು, ನೀವು ಇದನ್ನು ತಗೊಂಡು ರನ್ ಮಾಡೋದಾದರೆ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹಾ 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 ಓಕೆ.
ಅದೇ ಪ್ರಕಾರ ಆಯಿತು ನೋಡೋಣ ಅಂತ ಮಲ್ಲೇಶ್ವರ ಜಯನಗರದಿಂದ ಮಲ್ಲೇಶ್ವರದಲ್ಲಿ ಒಂದು ಇರಲಿ ಅಂತ ನಮ್ಮ ಸ್ನೇಹಿತರು ಹೇಳಿದರು.
ಹಾ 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 ಹಾ
ಹಾಗೆಯೇ ಅದಕ್ಕೆ ನಾಮಕರಣ Halli mane ಅಂತ ಮಾಡಿ 2002ರಿಂದ ಓಪನ್ ಮಾಡ್ತು.
ಓಕೆ. 2002.
2ರಲ್ಲಿ ನಮ್ಮ ಅನಂತಮೂರ್ತಿಯವರ ಇನಾಗ್ರೇಷನ್ ಮಾಡಿದ್ದು, ಸಾಹಿತಿಗಳು ಇನಾಗ್ರೇಷನ್ನು.
ಹಾ. ಓ, ಸಾಹಿತಿಗಳು. ಹಾ ಓಕೆ ಓಕೆ. ಹಾ
ಅಲ್ಲಿಂದ ಹಾಗೆಯೇ ಬೆಳವಣಿಗೆ ನಮ್ಮ ಗ್ರಾಹಕರೆಲ್ಲ ಒಳ್ಳೆಯ ಉತ್ತೇಜನ ಕೊಟ್ಟರು, ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಒಳ್ಳೇದು ಬಂತು. ಹಾಗಾಗಿ ಬೆಳ್ಕೊಂಡು ಹಬ್ಬ ಅಂತ 5ರಿಂದ ಶುರು ಮಾಡ್ತು. ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹಾ
ಯಾವ್ಯಾವ ಹಬ್ಬಕ್ಕೆ ಏನೇನು ಸ್ಪೆಷಲ್ ಇದೆಯೋ ಅದನ್ನೆಲ್ಲ ಮಾಡಿ ನಮ್ಮ ಗ್ರಾಹಕರಿಗೆ.
ಓಕೆ. ಹಾ, ತಮ್ಮ ಹೆಸರು, ಎಲ್ಲಿಂದ ಬರ್ತಾ ಇದ್ದೀರಿ?
ಶುಭ. ನಾನು ಅಟ್ಲಾಂಟಾಯಿಂದ ಬಂದಿದ್ದೀನಿ.
ಆ ಅಟ್ಲಾಂಟಾ ಇಂದ ಬಂದಿದ್ದೀರಿ.
ಅಟ್ಲಾಂಟಾ. ಯಾ,
ಓಕೆ. ಯಾವಾಗ ಅಲ್ಲಿಗೆ ಹೋಗಿದ್ದು ನೀವು?
ಈ 30 ವರ್ಷ ಆಯಿತು.
30 ವರ್ಷ ಆಯ್ತು. ಯಾವಾಗ ಬಂದ್ರಿ?
ಬಂದು 2 ವೀಕ್ಸ್ ಆಯಿತು.
ಹಾಗಾದ್ರೆ ಹೇಳಿ, ಏನ್ ಮಿಸ್ ಮಾಡ್ಕೊಂಡಿದ್ರಿ?
ಸೀಯಿಂಗ್ it, ಹಬ್ಬ, ಹಬ್ಬದ ಊಟ, ಮನೆಯವರು.
ಹಾ ಹಾ
It's very nice. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ. ಅಲ್ಲೆಲ್ಲ ಹಬ್ಬಗಳು ಅದು ಇದು ಬಂದ್ರೆ ಹೇಗೆ ಮಾಡ್ತೀರಿ?
ಮಾಡ್ತಾರೆ, ಮಾಡ್ತಾರೆ.
ಮಾಡ್ತಾರೆ?
ಕನ್ನಡ ಕೂಟ ಇದೆ, ಮಾಡ್ತಾರೆ.
ಹಾ,
ಇವು ಆ್ಯಕ್ಚುಲಿ ಟುಡೇ ಅಲ್ಲೂ ಇದೆ, ಪ್ರೋಗ್ರಾಮ್ಸ್ ಇದೆ.
ಹೌದಾ? ಹಾ
ಎಲ್ಲ ಇರುತ್ತೆ ಅಲ್ಲೂ ಇದೇ ಥರ. We celebrate the same way.
ಹೌದಾ? Okay,
Thank you.
ಹೇಳಿ, ಈ ಊಟ ಹೇಗಿತ್ತು ಏನು?
ಚೆನ್ನಾಗಿದೆ. ಪೂರಿ ಸಾಗು, ಬೇಳೆ ಒಬ್ಬಟ್ಟು ತುಂಬ ಚೆನ್ನಾಗಿದೆ.
ಹಾ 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 ಆಮೇಲೆ ಈ ವಾತಾವರಣನೇ ಒಂಥರ ಇಷ್ಟ ಆಗುತ್ತೆ ಅಲ್ವಾ?
Thank you. ಜನ.
ಓಕೆ
ನೀವು?
ಓಕೆ.
ನಿಮ್ಮ ಹೆಸರು?
Badukina Butthi ಅಂತ ಯೂಟ್ಯೂಬ್ ಚಾನಲ್ ಮೇಡಮ್, ನೋಡ್ತೀರಿ?
ಓ, ನೋಡ್ತೀನಿ ನಾನು. ಎಸ್, Badukina Butti, yes, I do follow.
ಓಕೆ. ಹಾ, ಹಾಗಾದ್ರೆ ಹೇಳಿ, ಬದುಕಿನ ಬುತ್ತಿಯಲ್ಲಿ ಏನು ಇಷ್ಟ ಆಗುತ್ತೆ ನಿಮಗೆ?
ಯಾವುದೋ ಮುದ್ದೆ ತೋರಿಸಿದ್ರು, ಯಾವುದೋ ಊರಾಚೆ ಮುದ್ದೆ ನೋಡ್ತಿರ್ತೀನಿ Badukina Butti.
ಹಾ, Okay.
So
ಹಾ,
ಹೇಳಿ.
ಓಕೆ ಮಾ, ಖುಷಿ ಆಯ್ತು ನಿಮ್ಮನ್ನ ಮೀಟಾಗಿ, ಒಳ್ಳೇದಾಗ್ಲಿ.
Thank you, thank you,
Thank you. Ugadi ಹಬ್ಬದ ಶುಭಾಶಯಗಳು ನಿಮಗೆ.
thank you.
Thank you. ಇವತ್ತಿನ ಒತ್ತಡದ ಜೀವನದಲ್ಲಿ ಎಲ್ಲ ಹಬ್ಬವನ್ನು ಕಳ್ಕೊತಾ ಇದೀವಿ ನಾವು, ನೀವು ಅದನ್ನ.
ಹಾಂ, ಕಳ್ಕೊಳ್ಬಾರ್ದು, ನಾವು ಜ್ಞಾಪಕ ಮಾಡಬೇಕು.
ಹಾ, ಹೌದು.
ನಮ್ಮ ಗ್ರಾಹಕರಿಗೆಲ್ಲ, ಮಕ್ಕಳಿಗೂ ಎಲ್ಲ ಗೊತ್ತಾಗಬೇಕು.
ಹಾ ಹಾ ಹಾ,
ಮಕ್ಕಳಿಗೆಲ್ಲ ಯಾವ ಥರ ಹಬ್ಬ ಏನು, ಊರುಗಳಿಗೆ ಹೋಗಿ ಹಬ್ಬ ಮಾಡ್ಲಿಕ್ಕೆ ಆಗೋಲ್ಲ, ಕಷ್ಟ ಇರುತ್ತೆ.
ಹೌದು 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 ಹೌದು,
ಆದ್ದರಿಂದ ಇಲ್ಲೇ ಇದ್ದವರು ಎಲ್ಲ ಹಬ್ಬ ಪೂಜೆ ಮಾಡಿ ಹಬ್ಬಕ್ಕೆ ಊಟಕ್ಕೆ ನಮ್ಮಲ್ಲಿ ಬರೋರು ತುಂಬ ಗ್ರಾಹಕರಿದ್ದಾರೆ.
<laughs> ನಿಜ ನಿಜ ನಿಜ.
ಭಾಳ ಖುಷಿ ಆಗ್ತಾ ಇದೆ.
ಹಾ ಹಾ ಹಾ.
ಹಾಂ,
ಅನ್ಕೊಂಡಿದ್ರ ಸರ್ ಈ ಮಟ್ಟಿಗೆ ಬೆಳೆಯುತ್ತೆ ಇದು ಅಂತ ಏನಾದರೂ ಶುರುನಲ್ಲಿ?
ಏನು ಬೆಳೆಸಬೇಕು ಬೆಳೀಬೇಕು ಅಂತ ಆಸೆ ಇತ್ತು.
ಹಾ
ಹಾಗೆ ಗ್ರಾಹಕರ ಒಂದು ನಮ್ಮ ಉತ್ತೇಜನದಿಂದ ಹಾಗೂ ದೇವರ ಕೃಪೆಯಿಂದ ಎಲ್ಲ ನಿಮ್ಮಂಥವರ ಒಂದು ಮಾಧ್ಯಮದವರ ಒಂದು ಅವ್ರದ್ದು ಒಂದು ಸಹಕಾರ ಇತ್ತು.
ಹಾ,
ಹಾಗೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಇದ್ದೀವಿ.
ನಾವು ಮೈಸೂರಿಂದ ಬಂದಿರೋದು.
ಓಕೆ.
ಸುಮಾರು 10 ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ ಹಬ್ಬದ ಊಟಕ್ಕೆ ಅಂತ.
ಓ, ಹಾ,
ಯುಗಾದಿ ಫೆಸ್ಟಿವಲ್ದು ರಿಯಲ್ ಫೀಲಿಂಗ್ ಇಲ್ಲೇ ಆಗತ್ತೆ ಹಬ್ಬದ ಊಟ ಆದ್ಮೇಲೆ.
ಓಕೆ. ಹಾ
ಸೊ 10 ವರ್ಷದಿಂದ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಈ ವೈಬ್ರೇಷನ್.
ಹಾ, ಓಕೆ. ನಿಮ್ಮ ಹಳೆ ದಿನಗಳನ್ನ ನೆನೆಸ್ಕೊಂಡ್ರೆ ಏನನ್ಸುತ್ತೆ ಸರ್?
ಹೋಯ್ತು ಆ ದಿನ ಎಲ್ಲ ಹೋಯ್ತು ಈಗ, ಬಟ್ ಅಟ್ಲೀಸ್ಟ್ ಇವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಾ,
ಬೆಂಗಳೂರಲ್ಲಿ ಹಬ್ಬದ ಊಟ ಫೀಲಿಂಗ್ ಬೇಕು ಅಂತ ಹೇಳಿದ್ರೆ ಇದೇ ಹೋಟೆಲಲ್ಲಿ ಸಿಗೋದು.
Halli mane ಚೆನ್ನಾಗಿದೆಯಾ ಊಟ ಎಲ್ಲ?
ತುಂಬಾ ಚೆನ್ನಾಗಿದೆ ಸರ್.
ಓಕೆ. ಹಾ ಹಾ. ನಿಮ್ಮ ಮೈಸೂರಲ್ಲಿ ಯಾವ್ದು ಈ ಥರದ್ದು ಟ್ರೆಡಿಷ್ನಲ್ ಇರೋದು ಇದೆಯಾ?
ಇದೆ, ಬಟ್ ಇಷ್ಟೊಂದು ವೆರೈಟಿ ಇಲ್ಲ.
ವೆರೈಟಿ ಇಲ್ಲ. ಓಕೆ. ಎಲ್ಲಿಂದ ಬರ್ತಾ ಇದ್ದೀರಿ?
ನಾವಿಲ್ಲಿ ವಸಂತ ನಗರ್ ಸರ್.
ವಸಂತ ನಗರಿಂದ.
ಹೌದು ಹೌದು ಸರ್.
ಊಟಕ್ಕಂತಾನೆ ಬಂದ್ರಾ? ಈ ಕ್ಯೂ ಅಲ್ಲಿ ನಿಂತಿದ್ದೀರಿ.
ಹೌದು, ಊಟ ಇಲ್ಲಿ ತುಂಬ ಚೆನ್ನಾಗಿರುತ್ತೆ.
ಎಷ್ಟೊತ್ತಾಯ್ತು ಈಗ ಕ್ಯೂ ನಿಂತು ನೀವು?
ನಾವು ಜಸ್ಟ್ 15 ಮಿನಿಟ್ಸ್ ಸರ್, ಇವಾಗ ಜಸ್ಟ್ ಬಂದೆ.
ಇನ್ನೂ ನಿಮ್ ಕ್ಯೂ ಬಂದಿಲ್ಲ.
ಇಲ್ಲ, ಈಗ ಹೋಗ್ಬೇಕು. ಹೇಳ್ಬೇಕಂದ್ರೆ ನಾನು ಇವಾಗ ಯುಗಾದಿ ಹಬ್ಬ ಇರೋದ್ರಿಂದ ಮನೇಲೆಲ್ಲ ಪೂಜೆ ಆಯಿತು.
ಹಾ
ನನ್ನ ಮಗಳು ಇಲ್ಲಿ ಊಟ ಅಂದ್ರೆ ತುಂಬಾ ಇಷ್ಟಪಡ್ತಾಳೆ, ಹಾಗಾಗಿ ಇಲ್ಲಿ ಬಂದಿದ್ದೀವಿ.
ಮತ್ ಮನೆಯಲ್ಲಿ ನೀವೇನು ಮಾಡ್ಲಿಲ್ವಾ?
ಮಾಡಿದ್ವಿ, ಪೂಜೆ ಆಯ್ತು ಅಷ್ಟೇ, ಇಲ್ಲಿಗೆ ಊಟಕ್ಕೆ ಬಂದ್ಬಿಟ್ವಿ.
ಓಕೆ,
ಓಕೆ ಸರ್,
ಮನೆಯಲ್ಲಿ ನೀವು ಪೂಜೆ ಗೀಜೆ ಮಾಡಿ ಊಟಕ್ಕೆ ಇಲ್ಲಿ ಬಂದಿದ್ದೀರಿ.
ಹೌದು ಹೌದು ಸರ್, ಹೌದು ಹೌದು ಸರ್.
ಓಕೆ, ಹೇಳಿ ಹಳೆ ನೆನಪುಗಳು, ಅವತ್ತು ನೀವು ಚಿಕ್ಕವರಿದ್ದಾಗ ಹಬ್ಬ ಹೇಗೆ ನಡೀತಿತ್ತು, ಈಗಿನ ಪರಿಸ್ಥಿತಿಗಳು ಹೇಗಿದೆ?
ಚಿಕ್ಕವರಿದ್ದಾಗೆಲ್ಲ ಚೆನ್ನಾಗಿತ್ತು, ಮನೇಲೆ ಪೂಜೆ ಎಲ್ಲ, ಒಬ್ಬಟ್ಟೂಟ, ಮನೇಲೆ ಎಲ್ಲ ಹಿರಿಯರೆಲ್ಲ ಬರೋರು, ಪೂಜೆ ಆಗ್ತಿತ್ತು, ಅವ್ರ ಆಶೀರ್ವಾದ ತಗೊಳ್ತಿದ್ವಿ, ಎಲ್ಲಾರು ಸಂಭ್ರಮದಿಂದ ಆಚರಿಸ್ತಿದ್ವಿ, ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ಬೇವು ಬೆಲ್ಲ ತಿಂದು ಸಿಹಿ ಮಾತಾಡು ಅಂತಾರಲ್ಲ, ಹಾಗಾಗಿ ಆಗಿತ್ತು ಸರ್, ತುಂಬಾ ಚೆನ್ನಾಗಿತ್ತು ಸರ್.
ಹ್ಮ್ ಹ್ಮ್ ಬಟ್ ಇವತ್ತು ಈಗ ಬಂದಿದೆ ಕಲಾಯ ತಸ್ಮೈ ನಮ.
ಹೌದು, ಈಗೆಲ್ಲ ಫುಲ್ ಚೇಂಜ್ ಆಗ್ಬಿಟ್ಟಿದೆ ಸರ್. ಹೌದು. ಮತ್ತೆ ನಿಮ್ಮ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿರುತ್ತೆ, ನಾವು ಸಬ್ಸ್ಕ್ರೈಬರ್ ಇದ್ದೀವಿ, ತುಂಬಾ ಚೆನ್ನಾಗಿರುತ್ತೆ ಸರ್.
Thank you thank you thank you.
ಈಗ Thank you sir.
ನಡ್ರಿ ನಡ್ರಿ, ಭಾಳ ಕ್ಯೂ ಇದೆ, ಊಟಕ್ಕೆ ಹೋಗ್ರಿ. ನೋಡಿ, ಅವತ್ತೊಂದು ಸಣ್ಣ ಬೀಜ ನೀವು ಹಾಕಿದ್ದಕ್ಕೆ ಇವತ್ತು ತುಂಬ ಕುಟುಂಬಗಳು ಇಲ್ಲಿ ಬದುಕ್ತಾ ಇದೆ, ತುಂಬಾ ಜನ ಕೆಲಸ ಮಾಡ್ತಾರೆ.
ಹಾಂ,
ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ ಸರ್ ನೀವು?
ನಾವು ಕೆಲಸ ಬೇಕಾದಷ್ಟು ಜನರಿಗೆ ಕೊಟ್ಟಿದ್ದೀವಿ.
ಹಾ
ಆವಾಗಲೇ 100 ಚಿಲ್ಲರೆ ಇಲ್ಲೇ ಇದ್ದಾರೆ.
ಹಾ
ಮತ್ತೆ ಒಂದು ಕ್ಯಾಟ್ರಿಂಗ್ ಒಂದು ವ್ಯವಸ್ಥೆ ನಮ್ಮಲ್ಲಿ ರಾಜಾಜಿನಗರದಲ್ಲಿದೆ, ಅಲ್ಲಿ ಒಂದು 200 ಜನ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, ಹಾ ಹಾ ಒಟ್ಟೊಂದು 300 ಕುಟುಂಬಗಳು ಬದುಕ್ತಾ ಇದೆ.
ಎಲ್ಲ ಎಲ್ಲ ಹ್ಯಾಪಿಯಾಗಿದ್ದಾರೆ.
ಓಕೆ, ಹಾ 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 ಓಕೆ.
ಹಾಂ, ಆ ಥರ ಇದೆ.
ಬರೀ ಯುಗಾದಿ ಅಂತಲ್ಲ, ಎಲ್ಲ ಹಬ್ಬನೂ ಆಚರಿಸ್ತೀರಿ ನೀವು?
ಎಲ್ಲ ಹಬ್ಬನೂ ಆಚರಣೆ ಮಾಡ್ತೀವಿ ಇದೇ ಥರ.
ಓಕೆ, ಇದೇ ಥರ. ಓಕೆ, ಬಾಳೆ ಎಲೆ ಊಟ, ಫುಲ್ ಮಿಲ್ಸು.
ಹಾಂ, ಫುಲ್ ಮೆಕ್ಸು, ಬಾಳೆ ಎಲೆ ಊಟ.
ಹಾ
ಹಬ್ಬಕ್ಕೆ ಯಾವ್ಯಾವ ಹಬ್ಬಕ್ಕೆ ಏನೇನು ವಿಶೇಷಗಳಿದೆ ಎಲ್ಲ ವಿಶೇಷಗಳನ್ನು ತಯಾರು ಮಾಡಿ ಹೋಟೆಲೆಲ್ಲ ಶೃಂಗಾರ ಮಾಡಿ ಅದು ಒಂದು ವಾತಾವರಣ ಸ್ವಲ್ಪ ಚೇಂಜ್ ಮಾಡಿ ಮಾಡ್ತೀವಿ.
ಹಾ ಆ ವಾತಾವರಣ ಕಲ್ಪಿಸ್ತೀರಿ, ಹಬ್ಬದ ವಾತಾವರಣ ಇರಲಿ.
ಹಬ್ಬ ಅಂತ ವಾತಾವರಣ ಒಳಗೆ ಬಂದ ತಕ್ಷಣ ಒಂಥರ ಹಬ್ಬದ ವಾತಾವರಣ ಕಾಣಿಸ್ಬೇಕು.
ಹೌದು. ಇವತ್ತೇನೇನು ಸ್ಪೆಷಲ್ ಇದೆ ಸರ್ ನಿಮ್ಮಲ್ಲಿ?
ಇವತ್ತು ಇದು ನೀರು ದೋಸೆ ಇದೆ, ಪಾಯಸ, ಆಮೇಲೆ ಒಬ್ಬಟ್ಟು, ಹೋಳಿಗೆ,
ಹಾ ಹಾ
ಇನ್ನೂ ಥರ ಥರದ 25-30 ಐಟಮ್ ಇದೆ, ಸಣ್ಣ ಸಣ್ಣ. ಹಾಂ,
ಓಕೆ, ಒಂದು ಎಲೆಗೆ 25-30 ಐಟಮ್ ಬರ್ತದೆ.
ಬಳಸ್ತಾ ಇದ್ದಾರೆ.
ಹಾ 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 ಭಾಳ ಇಲ್ಲ, ಭಾಳ ಖುಷಿ ಆಗುತ್ತೆ ಸರ್, ಭಾಳ ಖುಷಿ ಆಗುತ್ತೆ.
ಹಾಂ, ನೀವೇ ನೋಡ್ತಾ ಇದ್ದೀರಲ್ಲ.
ಹಾ ಓಕೆ, ಈಗ ನಿಮ್ಮ ಕುಟುಂಬದವರೆಲ್ಲ ಇದರಲ್ಲೇ ತೊಡ್ಕೊಂಡಿದ್ದೀರಿ ಎಲ್ಲರೂ?
ಹಾಂ, ಎಲ್ಲ ನಮ್ಮ ಕುಟುಂಬದವರು, ನಮ್ಮ ಮಕ್ಕಳು ಎಲ್ಲ ಇದರಲ್ಲೇ ತೊಡ್ಕೊಂಡಿದ್ದಾರೆ. ಮಕ್ಕಳು ಎಲ್ಲ ಚೆನ್ನಾಗಿ ಓದಿದವರು ಇದ್ದಾರೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರೇ ನೋಡ್ಕೊಳ್ತಾರೆ.
ಹಾ ಹಾ ಓಕೆ, ಹಾ
ನಾವೆಲ್ಲ ವಯಸ್ಸಾಯ್ತು, ನಾವು
ಹಾ
ಅವರಿಗೆ ಅವು ನಮ್ಮ ಬೆಳೆಸ್ಕೊಂಡು ಬಂದ ಒಂದು ಇದನ್ನ ಅವರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಂ.
ಓಕೆ, ಹಾ ಹಾ
ಅವ್ರ ಮನೆ ಎಲ್ಲ ಕ್ಲೀನ್ ಮಾಡಕ್ ಬಂದಿದ್ರು ಅವಾಗ. ನಾವು ಬೇರೆ ಮುಂದೆ ಕುತ್ಕೊಂಡಿದೀವಿ ಬ್ರೋ.
He wants to go to Chennai for 2 weeks and
sir ಹೇಳಿ, ಏನೋ ಕಂಪ್ಲೇಂಟ್ ಹೇಳ್ತಾ ಇದ್ರಿ.
ಕಂಪ್ಲೇಂಟ್ ಅಲ್ಲ, ನಂಗನ್ಸುತ್ತೆ ಬೆಂಗಳೂರಲ್ಲಿ ಜನ ಅಡಿಗೆ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಹೇಳಿ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಕ್ರೌಡ್ ಇರುತ್ತೆ ಅಂದ್ಬಿಟ್ಟು.
ಹಾ
ಈಗ ಅಲ್ಲಿ ನಿಂತ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ಇಷ್ಟುದ್ದ ಕ್ಯೂನಲ್ಲಿ, ಅದಕ್ಕೆ ಉಪ್ಪಿಟ್ಟು ತಿನ್ಕೊಂಡು ಹೋಗ್ತಾ ಇದ್ದೀವಿ.
ಹಾ ಅಯ್ಯೋ, ಮಧ್ಯಾಹ್ನ ಹಬ್ಬದ ಊಟ ಬಿಟ್ಟು.
ಇನ್ನೊಂದ್ ದಿವಸ ಬರ್ತೀವಿ.
ಈ ಹಬ್ಬದಲ್ಲೂ ಇದೇನೇ ಇರೋದು.
ಪ್ರತಿ ಹಬ್ಬದಲ್ಲಿ ಹಿಂಗೆ ಇರುತ್ತಾ ನೋಡಿ.
ಹಾ,
ಇನ್ಮೇಲೆ ಇಲ್ಲಿ ಬರ್ಬೇಕಂದ್ರೆ ಬೆಳಗ್ಗೆನೆ ಬಂದ್ಬಿಡ್ಬೇಕು ಸುಮ್ನೆ.
ಬುತ್ತಿ ಕಟ್ಕೊಂಡು ಇಲ್ಲಿ ಬರ್ಬೇಕು.
ಬುತ್ತಿ ಕಟ್ಕೊಂಡು ಬಂದ್ಬಿಟ್ರೆ ಇಲ್ಲೇ ತಿಂಡಿ ತಿಂದು ಆಮೇಲೆ ಇಲ್ಲೇ ಊಟ ಮಾಡ್ಕೊಂಡು ಹೋಗಕ್ಕಾಗತ್ತೆ ಅಲ್ವಾ?
ತುಂಬಾ ಇರುತ್ತೆ, 1 ಅವರ್ ಬೇಕು ಮಿನಿಮಮ್.
ಅಯ್ಯೋ, ಈ ಯುಗಾದಿ ಹಬ್ಬ ಹಂಗಾರೆ ಮಿಸ್ ಆಯ್ತು ಊಟ. ಹಾ,
ಏನು 10 ನಿಮಿಷ ನಿಂತ್ಕೊಳ್ಳಿ, ಆಗತ್ತೆ ಕ್ಯೂ.
ಆಗುತ್ತಾ ನೋಡಿ, ಯಜಮಾನ್ರು ಹೇಳ್ತಾ ಇದಾರೆ 10 ನಿಮಿಷದಲ್ಲಿ ಆಗತ್ತೆ ಅಂತ. Thank you sir.
Thank sir. ನಮಸ್ತೆ.
ನಮಸ್ತೆ.
ಫುಲ್ ಫ್ಯಾಮಿಲಿ ಬಂದಿದ್ದೀರಿ, ಎಲ್ಲಿಂದ ಬಂದಿದ್ದೀರಿ sir?
JP Nagar.
JP Nagar. ಹೇಳಿ ಸರ್, ಊಟ ಆಯ್ತಾ?
ಊಟ ಆಯಿತು, ಭಾಳ ಚೆನ್ನಾಗಿತ್ತು.
ಹಾ
ಪ್ಲೇಟ್ ಎಕ್ದಮ್ ಸಾಫ್ ಮಾಡ್ಕೊಂಡು ಬಂದಿದ್ದೀನಿ, ಕ್ಲೀನಾಗಿ, ಯಾವುದು ಐಟಮ್ ಬಿಟ್ಟಿಲ್ಲ.
ಹಾ ಹಾ
ಭಾಳ ಐಟಮ್ ಕೊಟ್ಟಿರೋದು. ಜಾಸ್ತಿ ತಿನ್ನೋಕ್ಕೆ ಇಷ್ಟ ಇತ್ತು, ಬಟ್ ತಿನ್ನೋಕ್ಕಾಗಲ್ಲ.
ಹಾ
ಸ್ವಲ್ಪ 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 ಅಂದರೆ ಹೊಟ್ಟೆ ತುಂಬೋಯ್ತು. ಬಟ್ ಗುಡ್, ವೆರಿ ನೈಸ್, ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತಾ?
ಈ ಥರ ಎವ್ರಿ ಇಯರ್ ಈ ಥರ ನಮಗೆ ಚಾನ್ಸ್ ಸಿಕ್ಕಿದ್ರೆ ಬರ್ತೀವಿ.
ಹಾ ಹಾ, ಹೌದಾ? ಇವತ್ತು ಫಸ್ಟ್ ಟೈಮ್ ಈಗ ಬಂದಿದ್ದು ನೀವು?
ನಾವು ಫಸ್ಟ್ ಟೈಮ್ ಇಲ್ಲ, ನಾವು ಯಾವ ಹತ್ರ ಬರುತ್ತೆ ನಮ್ಮ ಇವರು ಲೀಡರು,
ಹಾ, ರೆಗ್ಯುಲರ್ ಅವಾಗ ಅವಾಗ ಬರ್ತಾ ಇರ್ತೀರಿ? ಹಾ, ಲೀಡರ್ ಹೇಳಿ ಮತ್ತೆ ಲೀಡರ್.
ಇವರೇ ನಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ.
ಹಾ,
ಆವಾಗ ನಾವು ಜೊತೆಗೆ ಬಂದ್ಬಿಡ್ತೀವಿ.
okay okay okay, thank you sir, thank you.
Okay, thank you.
Okay,
ಇಷ್ಟು ಜನರನ್ನ ಇವ್ರನ್ನೆಲ್ಲ ಮೇಂಟೈನ್ ಮಾಡಿ ಹೀಗೆ ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡಿಕೊಂಡು ಹೋಗ್ಬೇಕಾದ್ರೆ ನಮ್ಮ ಹುಡುಗರು ಸಹಕಾರ ಬೇಕು, ಹಾಗೆ ನಮ್ಮ ಕಾರ್ಮಿಕರ ಸಹಕಾರವೂ ಬೇಕು.
ಹೌದು, ಓಕೆ.
ಎಲ್ಲ ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ.
ಈಗ ಒಂದೇ ಒಂದು ಏನಾದ್ರು ಬರೀ ಮಲ್ಲೇಶ್ವರಂ ಅಲ್ಲ ಆಯ್ತು ಈ ಭಾಗಕ್ಕೆ, ಇನ್ನೂ ಬೇಕಾದಷ್ಟು ಏರಿಯಾಗಳಲ್ಲಿ ನಿಮ್ಮ ಹೋಟ್ಲ್ ಡಿಮ್ಯಾಂಡ್ ಇದೆ. ಏನು ಮಾಡೋ ಐಡಿಯಾ ಇದೆಯಾ?
ನೋಡ್ತಾ ಇದ್ದೀವಿ,
ಹಾ,
ಯಾವಾಗ ಟೈಮ್ ಬರುತ್ತೋ ಒಳ್ಳೆ ಜಾಗ ಸಿಕ್ಕಿದ್ರೆ ಮಾಡೋ ಐಡಿಯಾ ಇದೆ.
ಮಾಡೋ ಐಡಿಯಾ ಇದೆ.
ಇದೆ ಜಯನಗರದಲ್ಲಿ ಆವಾಗಲೇ ಒಂದು ಇದೆ ದೋಸೆ ಕ್ಯಾಂಪು.
ಹಾ, ಓಕೆ.
ಹಾಂ, ಜಯನಗರದಲ್ಲಿ
ಈಗ ಇದೇ ಊಟ ಬೇಕಂದ್ರೆ ಕ್ಯಾಟ್ರಿಂಗು ನೀವು ಮಾಡ್ಕೊಡ್ತೀರಿ?
ಮಾಡಿಕೊಡ್ತೀವಿ, ಕ್ಯಾಟ್ರಿಂಗು ಮಾಡಿ.
ಹಾ ಹಾ ಹಾ, ಓಕೆ.
ಸೇಮ್ ಇದೇ ಥರನೇ ಊಟ ಹೇಳಿದರೆ, ಡಾಕ್ಟ್ರ್ ಕೇಳಿದರೆ ಅದನ್ನು ಕೊಡ್ಲಿಕ್ಕೆ.
ಹ್ಞೂ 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 ಬರೀ ಊಟ ಅಂತಲ್ಲ, ದಿನನಿತ್ಯ ನಿಮ್ಮ ಹೋಟ್ಲ್ ನಡೆಯುತ್ತೆ. ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್? ಹಾಂ ಹಾಂ, ಹ್ಞೂ,
6:30 ಓಪನ್ ಮಾಡ್ತೇವೆ. ಬೆಳಿಗ್ಗೆ ಸಾಯಂಕಾಲ 11 ಗಂಟೆವರೆಗೆ ಇರುತ್ತೆ. ರಾತ್ರಿ.
ರಾತ್ರಿ 11 ಗಂಟೆವರೆಗೆ ದಿನನಿತ್ಯ ಸೇವೆ ಮಾಡುತ್ತೆ.
ಹಾಂ, ಮಾಡಿ.
ರಜಾ ಅಂತೂ ಇಲ್ಲ? ರಜಾ ರಜಾ ಇಲ್ಲ.
ರಜೆ ಇಲ್ಲ, ಕಾರ್ಮಿಕರಿಗೆ ಮಾತ್ರ ರಜೆ ಕೊಡ್ತೀವಿ ವಾರ ವಾರ.
ಹಾಂ ಹಾಂ, ಹೋಟೆಲ್ ರಜಾ ಇಲ್ಲ ಯಾವತ್ತು?
ಹೋಟೆಲ್ ರಜೆ ಇಲ್ಲ, ಯಾವತ್ತೂ ರಜೆ ಇಲ್ಲ.
ಓ, ಅದ್ಭುತ ಸರ್ ಇದೊಂದು.
ಹಾಂ ಹಾಂ, ಕಾರ್ಮಿಕರು ಮಾತ್ರ ರಜೆ ಯಾವಾಗ ಬೇಕೋ ಅವರು ನೋಡ್ಕೊಂಡು.
ಹಾಂ, ಓಕೆ, ಹಾಂ, ಓಕೆ, ಹಾಂ ಹಾಂ. ಏನು ಮಾಡಿದ್ದೀರಿ ಸರ್ ಊಟಕ್ಕೆ ರೇಟ್?
ಊಟದ ರೇಟು ಈಗ ಹಬ್ಬದ ಊಟದ ರೇಟು 350 ರೂಪಾಯಿ ಇಟ್ಟಿದ್ದೀವಿ.
350 ರೂಪಾಯಿ ಒಂದು ಊಟಕ್ಕೆ.
ಹಾಂ ಹಾಂ, ಒಂದು ಊಟಕ್ಕೆ.
ದಿನನಿತ್ಯ ಗ್ರಾಹಕರು ಬರ್ತಾರಲ್ಲ?
ದಿನನಿತ್ಯದ ಊಟ 250 ರೂಪಾಯಿ.
ಹ್ಞೂ, 250.
ಹಾಂ, ಅದಕ್ಕೆ ಕೆಲವು ಐಟಮ್ ಕಡಿಮೆ ಇರುತ್ತೆ, ಇವತ್ತಿನಷ್ಟು ಐಟಮ್ ಇರೋಲ್ಲ,
ಓಕೆ, ಹಾಂ ಹಾಂ, ಇಷ್ಟಿರಲ್ಲ. ಹ್ಞೂ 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 ಹ್ಞೂ
ಕಡಿಮೆ ಇರುತ್ತೆ. ಕೆಳಗಡೆ ಒಂದು 80 ರೂಪಾಯಿಗೆಲ್ಲ ಮಾಮೂಲಿ ಸಾಧಾರಣದ ಒಂದು ಮಿಲ್ಸು, ಒಬ್ಬರಿಗೆ ಹೊಟ್ಟೆ ತುಂಬುವಷ್ಟು ಕೆಳಗಡೆ ಊಟ ಕೊಡ್ತೀವಿ.
ಹ್ಞೂ
ಅದಕ್ಕೆ 80 ರೂಪಾಯಿ ಚಾರ್ಜ್ ಮಾಡ್ತೀವಿ. ತಿಂಡಿಗಳು ಸಿಗುತ್ತೆ ಬೆಳಗ್ಗೆ, ಇಡ್ಲಿ, ವಡ, ದೋಸೆ, ರೈಸ್, ಇಂಥ ಎಲ್ಲ ಐಟಮು ಸಿಗುತ್ತೆ.
ಹಾಂ ಹಾಂ, ಓಕೆ. ಹಾಂ, ಅಮ್ಮ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಿ?
ನಮಸ್ತೆ.
ನಾನು ಎಲೆಕ್ಟ್ರಾನ್ ಸಿಟಿ, ಬ್ಯಾಂಗ್ಳೂರ್ ಎಲೆಕ್ಟ್ರಾನ್ ಸಿಟಿ.
ಓಕೆ, ಏನು ಊಟಕ್ಕಂತಾನೆ ಬಂದ್ರ?
ಹೌದು, ಭಾಳ ಚೆನ್ನಾಗಿತ್ತು.
ಹಾ, ಹೇಳಿ ಹೇಗಿತ್ತು? ಹಾ
ಮತ್ತು ನಿಮ್ಮದು ಹೋಳಿಗೆ ಭಾಳ ರುಚಿಯಾಗಿದೆ.
ಹಾ
ಹೋಳಿಗೆ ಮತ್ತು ವಡ, ಪೂಜೆ ಮಿಂಟು ವಡ ಭಾಳ ಚೆನ್ನಾಗಿದೆ.
ಹಾ ಓಕೆ.
ಎಲ್ಲ ರುಚಿಯಾಗಿದೆ, ಏನೂ ತೊಂದರೆ ಇಲ್ಲ.
ಹಾ, ಹಂಗಾದ್ರೆ ಹಬ್ಬ ಇಲ್ಲೇ ಆಚರಿಸಿದ್ರಿ ನೀವು?
ಹೌದೌದು, ಇಲ್ಲಿ ಹಬ್ಬ.
ಓಕೆ, ನಿಮ್ಮ ಕಾಲಕ್ಕೆ ಹಬ್ಬಗಳು ಹೇಗಿರ್ತಿತ್ತು ಅಮ್ಮ?
ನಮ್ಮದು ಕಾಲಕ್ಕೆ ಹೀಗೆ ಹೋಳಿಗೆ, ನಾವು ಚೆನ್ನೈ ಕಡೆ ಬರಲ್ಲ, ಹೋಳಿಗೆ ಅಷ್ಟ ಮಾಡೋದಿಲ್ಲ ಅವರು.
ಹಾ ಓಕೆ, ಯಾವ್ದು ಜಾಸ್ತಿ ಮಾಡೋದು ನೀವು?
ನಾವು ಏನು ಪಾಯಸ ಜಾಸ್ತಿ, ಅಕ್ಕಿಂದ ಪಾಯಸ
ಹಾ ಹಾ ಓಕೆ. ಹಾ
ಮತ್ತು ಹಪ್ಪಳ, ಉದ್ದಿನ ವಡ ಆ ಥರ, ಮತ್ತು ಅದು ತೈರು ವಡ, ದಹಿ ವಡ ಆ ಥರ ಎಲ್ಲ ಮಾಡೋದು ಚೆನ್ನೈ ಕಡೆ.
ಹಾ ಓಕೆ. ದೈವಡ. ಓಕೆ.
ಮತ್ತು ಮೋರ್ ಕೊಳಂಬು ಹೇಳ್ತಾರಲ್ಲ, ಮಜ್ಜಿಗೆ ಸಾರು, ನಮ್ಮ ಹಬ್ಬಕ್ಕೆ ಅದೇ ಮಾಡೋದು, ಮಜ್ಜಿಗೆ ಸಾರು.
ಹಾ ಹಾ ಓಕೆ ಓಕೆ.
ತಮಿಳ್ ಇಯರ್ ಅದೇ ತುಂಬ ಗ್ರ್ಯಾಂಡ್ ಮಾಡೋದು ನಾವು.
ಹೌದು.
ಅದೇ ಮಾವಿನ ಹಣ್ಣದು, ಮಾವಿನಕಾಯಿದು ಪಚ್ಚಡಿ ಮಾಡೋದು ನಮ್ಮ ಹಬ್ಬಕ್ಕೆ.
ಹಾ ಹಾ ಹಾ
ಮತ್ತು ಬೇವಿನ ಹೂವು, ನೀವೆಲ್ಲ ಬೇವಿನ ಹೂವು ಹಾಕಿದ್ರಲ್ಲ, ನಾವು ಈ ಬೇವಿನ ಹೂವು ಹಾಕಿ ಮಾಡಿದ್ದು.
ಓಕೆ. ಹಾ ಹೌದು.
ಹಾಂ, ಸಾಕು ಸರ್.
ಹಾ
ಅದೇ ನಮ್ಮದು ವಿಶೇಷ.
ಓಕೆ.
ಬಂತಲ್ಲ, ನಾನು ಸ್ಯಾಟರ್ಡೆ ಸಂಡೇ ಬರ್ತೀವಿ. ನೆಕ್ಸ್ಟ್ 14th, April 14th ನಮ್ದು ಹಬ್ಬ.
ಹೌದಾ, ಚೆನ್ನಾಗಿತ್ತಮ್ಮ ಹಾಗಾದ್ರೆ?
ಭಾಳ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿತ್ತು, ಏನು ತೊಂದರೆ ಇಲ್ಲ.
ನೀವು ಅವತ್ತಿನ ದಿನಗಳ ನೆನಪು ಮಾಡ್ಕೊಳ್ಳೋದಾದ್ರೆ ಅವತ್ತಿಗೆ ಇವತ್ತಿಗೆ ಏನು ಬದಲಾವಣೆ ಕಂಡಿದ್ದೀರಿ ಸರ್?
ಬದಲಾವಣೆ ಬೇಕಾದಷ್ಟಾಗಿದೆ.
ಬೇಕಾದಷ್ಟಾಗಿದೆ. ಹಾ ಹಾ
ಬದಲಾವಣೆ ಮೊದಲೊಂದು ಹೋಟೆಲ್ ಅಂತಿದ್ರು ಸಾಕು, ಜನ ಬರ್ತಾ ಇದ್ರು.
ಹಾ ಹಾ
ಇವಾಗ ಹಾಗೇನಿಲ್ಲ. ಕ್ವಾಂಟಿಟಿ, ಕ್ವಾಲಿಟಿ, ಕ್ಲೀನ್ನೆಸ್ಸು
ಹಾ
ಎಲ್ಲ ಮೇಂಟೈನ್ ಮಾಡಬೇಕು.
ಹಾ ಹಾ
ಬರೀ ಹೋಟೆಲ್ ಅಂದ ತಕ್ಷಣ ಆಗೋದಿಲ್ಲ.
ಆಗೋದಿಲ್ಲ.
ಅದನ್ನೆಲ್ಲ ಗಮನಿಸ್ಕೊಂಡಿರ್ಬೇಕು.
ಹಾ
ನೀವು ಊಟ ಮಾಡಿ ಹೋದವ್ರಿಗೆ ಹಿತ ಆಗಬೇಕು, ಚೆನ್ನಾಗಿರ್ರಿ ಅಂತ ಹೇಳಿಬಿಟ್ಟು ಹೋದರೆ ನಮಗೆ ಅದೊಂದು ಆಶೀರ್ವಾದ ಮಾಡ್ದಂಗೆ.
ಓಕೆ ಓಕೆ.
ಎಷ್ಟು ಜನ ಬಂದವರೆಲ್ಲ ಅವರು ಖುಷಿಯಾಗಿ ಹೋಗಿ ಅವರು ಸಂತೋಷ ಪಟ್ಕೊಂಡು ಹೋದರೆ ನಮಗೆ ಅದೇ ಒಂದು ಆಶೀರ್ವಾದ.
ಹಾ ಹಾ
ಭಗವಂತನ ಆಶೀರ್ವಾದ ಕೊಟ್ಟಾಗೆ ಗ್ರಾಹಕರಿಗೆ ಆಶೀರ್ವಾದ. ಅದೇ
ನೀವು ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆ ತಾಯಿಗೆ? ನೀವು ಯಾವ ಊರು? ಆ ಊರಲ್ಲಿ ಕೃಷಿ ಗಿಷಿ ಮಾಡ್ತಿದ್ರಾ ಹೇಗೆ ಏನು?
ಕೃಷಿ ನಮ್ಮ ತಂದೆ ಮಾಡ್ತಾ ಇದ್ರು
ಹಾ
ಊರಿನಲ್ಲಿ ಹಿಂದೆ.
ಹ್ಮ್ ಹ್ಮ್
ನಮ್ಮ ಹಿಂದಿನವರೆಲ್ಲ ಕೃಷಿ ಮಾಡ್ಕೊಂಡೇ ಬಂದವರು, ಹಳ್ಳಿ ಊರಲ್ಲೇ ಬೆಳೆದವರು.
ಹ್ಮ್ ಹ್ಮ್ ಹಾ
ಅದಕ್ಕೆ ನಾವು ಹಳ್ಳಿ ಜಾಬ್ ಮಾಡ್ಕೊಳ್ಳೋಣ ಅಂತ ನಾಮಕರಣ ಮಾಡಿದ್ದೀವಿ.
ಓದ್ತಾ ಇದೆ. ಅವಾಗ ಏನಿತ್ತು ಸರ್ ರೇಟು?
ಆವಾಗೆಲ್ಲ 50 ಪೈಸೆಗೆ ಮಸಾಲೆ ದೋಸೆ ಮಾರಿದ್ದಿದ್ದೆ.
50 ಪೈಸೆಗೆ? ಹಾ
ಕಾಫಿ 10 ಪೈಸೆಗೆ ಕಾಫಿ ಮಾರಿದ್ದಿದ್ದೆ ನಮ್ಮ ಫಸ್ಟ್ ಪ್ರಾರಂಭ ಮಾಡಿದಾಗ.
ಹಾ ಓಕೆ.
ಅದನ್ನೆಲ್ಲ ನೆನೆಸ್ಕೊಂಡ್ರೆ
ಹಾ, ಕಾಲ ಎಷ್ಟು ಬದಲಾಗಿದೆ ಅಂತ.
ಕಾಲ ಎಷ್ಟು ಬದಲಾಗಿದೆ ಅಂತ.
ಹಾ, ನಿಜಕ್ಕೂ ಗ್ರೇಟ್ ಸರ್. ಹಾ ಅಲ್ವಾ? Thank you sir. ಹಾ, ಯಜಮಾನ್ರು ಮಾತಾಡ್ಸೋಣ, ಅವ್ರನ್ನೂ ಮಾತಾಡಿಸ್ಬಿಡೋಣ.
ನೋಡಿ ಯಜಮಾನರು, ಗ್ರಾಹಕರು.
ಹಾ,
ಟ್ರೆಡಿಷನಲ್ ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಲಿಟಿ ತುಂಬ.
ಚೆನ್ನಾಗಿದೆ. ಹಾ, ನಮ್ಮ ಸಂಸ್ಕೃತಿ ಉಳಿಸ್ತಾ ಇದೆ.
ಖಂಡಿತ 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 ಖಂಡಿತ.
ಹಾ ಹಾ, ಇದನ್ನ ಹೋಟ್ಲು ಅಂತ ಹೇಳಕ್ಕಾಗಲ್ಲ ನೀವು.
ಮನೆ ಮನೆ.
ನಮ್ಮ ಸಾಂಸ್ಕೃತಿಕ ಭಾಗ ಇದು.
ಖಂಡಿತ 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 ಉಳಿಬೇಕು ಸರ್ ಇಂಥವು ಬೆಳೆ.
ಹಾ, ಓಕೆ. ಹಾ, ನೀವು ಅವಾಗಿಂದ ಬರ್ತಾ ಇದ್ದೀರಿ ಅಂದ್ರೆ ಹೇಳಿ ಸರ್ ನಿಮ್ಮ.
ಖಂಡಿತ ಖಂಡಿತ.
ಹಾ ಹಾ
ನಾನು HMTಲಿದ್ದೆ ನಾನು.
ಹಾ ಹಾ
ಅಲ್ಲಿ ಆಯುಧ ಪೂಜೆಗೆ ಇವರು ಕಡೆಯಿಂದ ಸ್ವೀಟ್ ಬರೋದು, ವರ್ಷಕ್ಕೆ 1 kg sweet.
ಹಾ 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 ಹಾ
Halli mane ಅವತ್ತಿಂದನೂ ನಮಗೆ ಪರಿಚಯ.
ಆ ನೆನಪುಗಳಾಗ್ತಾ ಇದೆ ನಿಮಗೆ.
ಖಂಡಿತ.
Thank you sir, thank you.
Thank you very much sir. Ashwath Narayan ಅಂತ. ಅಶ್ವಥ್.
ಗೆಳೆಯರೇ, ಇಷ್ಟೊತ್ತು Halli mane ಕತೆ ಕೇಳ್ತಾ ಇದ್ರಿ. 2002ರಲ್ಲಿ ಶುರುವಾಗಿದ್ದು ನಿರಂತರವಾಗಿ ಹೀಗೆ ನಡಿಬೇಕಂದ್ರೆ ಒಂದೇನಾದ್ರೂ ಗುಟ್ಟಿದ್ದೇ ಇರ್ಬೇಕಲ್ವಾ? ಗುಟ್ಟು ಹೇಳ್ಕೊಟ್ಟಿದ್ದಾರೆ. ನಿರಂತರವಾದ ಸೇವೆ ಒಂದೇ ಇದರ ಮಾರ್ಗ ಮತ್ತು ಕ್ವಾಲಿಟಿ ಕಳ್ಕೊಂಡಿಲ್ಲ ಎಲ್ಲಿ. ಅವತ್ತಿನಿಂದ ಇವತ್ತಿನವರೆಗೆ ಜನ ಇದನ್ನ ತಮ್ಮ ಮನೆ ಅಂತ ಭಾವಿಸ್ತಾರೆ, ಬೀಗರ ಮನೆ ಅಂತ ಭಾವಿಸ್ತಾರೆ. ಹಾಗಾಗಿ ಎಲ್ಲಿಲ್ಲದ ಜನ ಇಲ್ಲಿಂದ ಹುಡ್ಕೊಂಡು ಬರ್ತಾರೆ. ಬರೀ ನಾನು ಯುಗಾದಿ ಹಬ್ಬದ ಮಾತಾಡ್ತಾ ಇಲ್ಲ, ಎಲ್ಲ ಹಬ್ಬ ಕೂಡ ಇಷ್ಟೇ ರಂಗೇ ಇರುತ್ತೆ ಇಲ್ಲಿ. ಹೀಗೆ ಜನ ಇರ್ತಾರೆ, ತುಂಬಾ ಜನ ಕಾಯ್ಕೊಂಡು ಕ್ಯೂ ನಿಂತ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನೋಡಿ, ಯಾರ್ಯಾರನ್ನೂ ಮಾತಾಡ್ಸಿದ್ದೀನಿ, ಕ್ಯಾಲಿಫೋರ್ನಿಯಾದವ್ರು ಮಾತಾಡ್ಸಿದ್ದೀನಿ. ಪಾಪ ಕೆಲವೊಬ್ರು ಊಟ ಸಿಗದೆ ಉಪ್ಪಿಟ್ಟು ತಿಂದು ಹೋಗಿದ್ದ ಕಥೆನೂ ನೋಡಿದಿರಿ. ಹಾಗಾಗಿ ಸಿಕ್ಕಾಪಟ್ಟಿ ರಶ್ ಇರುತ್ತೆ, ಒಂದು ಸ್ವಲ್ಪ ತಾಳ್ಮೆ ಇರಲಿ, ಕಾಯಿರಿ. ಒಂದು ಅದ್ಭುತವಾದ ಹಬ್ಬದ ಊಟ ನಿಮ್ದು ಆಗೋದ್ರಲ್ಲಿ ಎರಡು ಮಾತಿಲ್ಲ. ಬನ್ನಿ ಒಂದ್ಸಲ ನಿಮ್ಮ ಮಕ್ಕಳ ಸಮೇತ ಕುಟುಂಬ ಸಮೇತ ಬನ್ನಿ, ಒಂದು ಒಳ್ಳೆ ಊಟ ನಿಮಗೆ ಸಿಗುತ್ತೆ. ಆಮೇಲೆ ವಾತಾವರಣ ಕೂಡ ಹಾಗೇ ಇದೆ, ಊಟನೂ ಹಾಗೇ ಇದೆ, ಬಡಿಸೋರು ಹಾಗೆ ಬಡಿಸ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು. ಇದು ಇರೋದು ಮಲ್ಲೇಶ್ವರ 3ನೇ ಕ್ರಾಸು Halli mane ಅಂತ ಹೇಳಿದ್ರೆ ಸಾಕು, ಎಲ್ರಿಗೂ ಗೊತ್ತಿರುವಂಥದ್ದೇ. ಅಡ್ರೆಸ್ ಹಾಕಿದ್ದೀನಿ, ವಿಳಾಸ ಹಾಕಿದ್ದೀನಿ, ಬನ್ನಿ ಒಂದ್ಸಲ ಇಲ್ಲಿ ಊಟ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ Badukina Buttiಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.